ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಅರ್ಧವಾರ್ಷಿಕ ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ ಮಕ್ಕಳ. ಸೊ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ಆಲ್ರೆಡಿ ಒಂದು ಕನ್ನಡ ಮೀಡಿಯಮಲ್ಲಿ ಮ್ಯಾಥಮೆಟಿಕ್ಸ್ ಕ್ವಶನ್ ಪೇಪರನ್ನು ನಿಮ್ಮ ಜೊತೆ ಕೊಟ್ಟಿದ್ದೀನಿ ಮಕ್ಕಳ. ಸೊ ಅದನ್ನು ಸಹ ನೀವು ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇದು ಒಂದು ಸಹ ಇನ್ನೊಂದು ಕ್ವಶನ್ ಪೇಪರ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಮೇನಲ್ಲಿ ಎಂಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಫಸ್ಟ್ ಕ್ವಶನ್, ಒಂದು ಮತ್ತು ಹತ್ತರ ನಡುವಿನ ಅವಿಭಾಜ್ಯ ಸಂಖ್ಯೆಯು. ಸೊ ಒಂದು ಮತ್ತು ಹತ್ತರ ನಡುವೆ ಇನ್ನು ಅವಿಭಾಜ್ಯ ಸಂಖ್ಯೆಯು ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಆಬ್ವಿಯಸ್ಲಿ ಅವಿ ಅವಿಭಾಜ್ಯ ಸಂಖ್ಯೆಗಳಂದ್ರೆ ನಮಗೆ ಗೊತ್ತಿದೆ ಮಕ್ಕಳ, ಎರಡು, ಮೂರು, ನಾಲ್ಕು, ಹನ್ನೆರಡಿದೆ. ಸೊ ಅದರಲ್ಲಿ ನಮಗೆ ಅವಿಭಾಜ್ಯ ಸಂಖ್ಯೆಗಳು ಕೇಳಿರೋದ್ರಿಂದ ಆಬ್ವಿಯಸ್ಲಿ ಎರಡು ಮತ್ತು ಮೂರು ಎರಡೂ ಸಹ ಆಗ್ತದೆ. So you can take it as a two. ರೇಖಾತ್ಮಕ ಬಹುಪದೋಕ್ತಿಯ ಡಿಗ್ರಿ ಕೇಳಿದ್ದಾರೆ. ಸೊ ರೇಖಾತ್ಮಕ ಅಂತ ಹೇಳಿದರೆ ಮಕ್ಕಳಲ್ಲಿ ಒಂದಾಗಿರ್ತದೆ. Option B is the right answer. Sec third question, x plus two x is equal two y is equals to three, two x plus y is equals to k. ಈ ರೇಖಾತ್ಮಕ ಬಹುಪದೋಕ್ತಿಯ ಜೋಡಿಗಳನ್ನು ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಳ್ಳುವ ರೇಖೆಗಳು. ಐಕ್ಯಗೊಳ್ಳುವ ರೇಖೆಗಳಾದರೆ ಕೆನ ಬೆಲೆಯನ್ನು ಕೊಂಡ್ ಕಂಡುಹಿಡಿದು ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ one by two is equals to three by k ಆಗ್ತದೆ. One by two is equals to three by k. So k is equals to six ಆಗ್ತದೆ. ಹಾಗಾಗಿ option B six is the right answer. Next fourth question, x into x plus two is equals to six. ಇದು ಒಂದು ಏನಂತ ಕೇಳಿದ್ದಾರೆ. ಸೊ ಎಕ್ಸ್ ಇಂಟು ಎಕ್ಸ್ ಏನಾಗ್ತದೆ? ಎಕ್ಸ್ ಸ್ಕ್ವೇರ್ ಆಗ್ತದೆ. ಸೊ ಎಕ್ಸ್ ಸ್ಕ್ವೇರ್ ಅಂತ ಬಂದರೆ ಅದು ವರ್ಗ ಸಮೀಕರಣಗಳಾಗ್ತದೆ. ಹಾಗಾಗಿ you can take it as a ವರ್ಗ ಸಮೀಕರಣ. ನೆಕ್ಸ್ಟ್, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದ ಎನ್ is equals to ಮೂರು ಎನ್ ಮೈನಸ್ ಒಂಬತ್ತು ಆದರೆ ಒಂಬತ್ತನೇ ಪದ ಕೇಳಿದರೆ, ಒಂಬತ್ತನೇ ಪದ ಅಂತ ಹೇಳಿದ್ರೆ ಒಮ್ ಎನ್ ಪ್ಲೇಸಿಗೆ ಒಂಬತ್ತು ಹಾಕೊಳ್ಳಿ. ಒಂಬತ್ತು ಮೂರ್ಲಿ ಇಪ್ಪತ್ತೇಳು, ಇಪ್ಪತ್ತೇಳರಿಂದ ಎರಡು ಹೋದರೆ ಎಷ್ಟು ಬರ್ತದೆ? ಇಪ್ಪತ್ತೈದು. ಹಾಗಾಗಿ option D is the right answer. Next question number six, two A B is equals to D E ಮತ್ತು D B C is equals to eight ಇರುವಂತೆ ತ್ರಿಭುಜ ಎ ಬಿ ಸಿಯು ತ್ರಿಭುಜ ಡಿ ಇ ಎಫ್ಗೆ ಸಮರೂಪವಾಗಿದೆ. ಸೊ ಇ ಎಫ್ನ ಅಳತೆಯನ್ನು ಕಂಡುಹಿಡಿಯಿರಿ. ಸೊ ಚಿತ್ರವನ್ನು ಬಿಡಿಸಿ ನಿಮಗೆ ಈಸಿಯಾಗಿ ಮಾಡ್ಕೊಳ್ಳಿ ಮಾಡ್ಬೋದು ಮಕ್ಕಳ. ನೆಕ್ಸ್ಟ್, ಮೂಲ ಬಿಂದುವಿನಿಂದ ಮೈನಸ್ ತ್ರೀ ಕಾಮ ಫೋರ್ ಬಿಂದುವಿಗೆ ಇರುವ ದೂರ ಕೇಳಿದರೆ, ಸೊ ಇಲ್ಲಿ ನೀವು square root of x square minus x square plus y square. So ಆ ಫಾರ್ಮುಲಾವನ್ನು ಹಾಕಿದ್ರೆ ನಿಮಗೆ ಎಕ್ಸಾಕ್ಟ್ ಪಾಯ್ ಇದು ಗೊತ್ತಾಗ್ತದೆ ಮಕ್ಕಳ. ಅದು ಎಷ್ಟು? ಒಂಬತ್ತು ಪ್ಲಸ್ ಹದಿನಾರು. ಸೊ ಅಲ್ಲಿಗೆ ನಮಗೆ ಐದು ಮಾನಗಳು ಬರ್ತದೆ. ಎಂಟನೇ ಪ್ರಶ್ನೆ, ಐದು ಮೀಟರ್ ಎತ್ತರದ ಒಂದು ಧ್ವಜಸ್ತಂಭವು ನಾಲ್ಕು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುತ್ತದೆ. ಅದೇ ಸಮಯದಲ್ಲಿ ಇಪ್ಪತ್ತು ಮೀಟರ್ ಉದ್ದದ ನೆರಳನ್ನು ಉಂಟು ಮಾಡುವ ಮರದ ಎತ್ತರವನ್ನು ಕೇಳಿದರೆ. ಸೊ ಕ್ವಶನ್ ನಂಬರ್ ಟೂ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂಬತ್ತನೇ ಪ್ರಶ್ನೆ, ತೊಂಬತ್ತಾರನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ. ಸೊ ಹಾಗಾಗಿ ಅವಿಭಾಜ್ಯ ಅಪವರ್ತನ, ಸೊ ತೊಂಬತ್ತಾರನ್ನು ನಾವು ವ್ಯಕ್ತಪಡಿಸ್ಬೋದು ಮಕ್ಕಳ. So two into two into two into two into ಹಾಗೆ ಇದು ಮಾಡ್ತಾರೆ. ಎರಡರ ಘಾತ ಸಮಥಿಂಗ್ ಇಂಟು ತ್ರೀ ಬರ್ತದೆ ಮಕ್ಕಳ. ನೆಕ್ಸ್ಟು ಹತ್ತು P of x is equals to x square plus seven x plus ten ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವನ್ನು ಕಂಡುಹಿಡಿಯಿರಿ. Alpha plus beta is equals to minus b by a ಆಗ್ತದೆ. So obviously minus seven is the answer. Next, ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ಅಸ್ಥಿರ ಜೋಡಿಗಳಾಗಿದ್ದರೆ ಅವು ಎಷ್ಟು ಪರಿಹಾರವನ್ನು ಹೊಂದಿವೆ? ಸೊ ಅವು ಅನನ್ಯ ಪರಿಹಾರವನ್ನು ಹೊಂದಿರ್ತವೆ ಮಕ್ಕಳ. ನೆಕ್ಸ್ಟ್, ವರ್ಗ ಸಮೀಕರಣದ ಆದರ್ಶ ರೂಪ a x square plus b x plus c is equals to zero. Next, ಒಂದು ಸಮಾಂತರ ಶ್ರೇಣಿಯ ನಾಲ್ಕನೇ ಪದ ಹನ್ನೊಂದು ಮತ್ತು ಮೂರನೇ ಪದ ಏಳು ಆದರೆ ಸಾಮಾನ್ಯ ವ್ಯತ್ಯಾಸ. ಸೊ ಇದು ಸಹ ಈಸಿಯಾಗಿ ಕಂಡುಹಿಡಿಬೋದು. ಎ ಫೋರು ಹನ್ನೊಂದಾಗಿದೆ, ಎ ತ್ರೀ ಎಷ್ಟಾಗಿದೆ? ಸೆವೆನ್. ಸೊ ಹಾಗಾಗಿ ಲೆವೆನ್ ಮೈನಸ್ ಸೆವೆನ್ ಮಾಡಿದ್ರೆ ಫೋರ್ ಬರ್ತದೆ. ಸೊ ಹಾಗಾಗಿ ಸಾಮಾನ್ಯ ವ್ಯತ್ಯಾಸ ಫೋರ್. ತ್ರಿಭುಜದ ಕೋನ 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 ಸ ಅದು ಡೆಫಿನೆ ಇದನ್ನು ಸುಲೋ ಇದನ್ನ ಕೇಳಿದರೆ, ಹೇಳಿಕೆ ಕೇಳಿದ್ದಾರೆ ಮಕ್ಕಳ, ಬರಿಬೇಕಾಗ್ತದೆ. Next question number fifteen, A of five comma four ಮತ್ತು B of one comma four ಈ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕವನ್ನು ಬರೆಯಿರಿ. ಸೊ ಇಲ್ಲಿ ನಮಗೆ x two plus x one divided by two comma y two plus y one divided by two ಆ ಫಾರ್ಮುಲಕ್ಕೆ ಹಾಕಿ ವ್ಯಾಲ್ಯೂಸ್ ಕಂಡುಹಿಡಿಬೇಕು. ಹದಿನಾರನೇ ಕ್ವಶನ್ನು, ಮೂಲ ಬಿಂದುವಿನಿಂದ P of x comma y ಬಿಂದುವಿಗಿರುವ ದೂರವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. ಸೊ ನಮಗೆ ದೂರವನ್ನು ಕಂಡು ಮೂಲ ಬಿಂದುವಿನಿಂದ ಅಂತ ಕೇಳಿರೋದ್ರಿಂದ so square root of x square plus y square ಇದು ಸೂತ್ರ ಆಗಿರ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ತ್ರೀ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಥರ್ಡ್ ಮೇನ್ ಮಕ್ಕಳ, ಇಲ್ಲಿ ಎರಡು ಅಂಕದ ಪ್ರಶ್ನೆಗಳು. ಹದಿನೇಳನೇ ಪ್ರಶ್ನೆ, ರೂಟ್ ಫೈವ್ ಮೈನಸ್ ಸೆವೆನ್ ಒಂದು ಅಭಾಗಲಬ್ಧ ಸಂಖ್ಯೆಯಿಂದ ಸಾಧಿಸಿ. Next P of x is equals to six x square minus three minus seven x ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಆದೇಶ ವಿಧಾನದಿಂದ ಬಿಡಿಸಿ. X plus y is equals to fourteen ಮತ್ತು x minus y is equals to four. So ಆದೇಶ ವಿಧಾನವನ್ನು ಯೂಸ್ ಮಾಡಬೇಕಾಗುತ್ತೆ ಇಲ್ಲಿ. ಸೊ ನೆಕ್ಸ್ಟ್ ಈ ಕ್ವಶನಲ್ಲಿ ನಮಗೆ ವರ್ಗ ಸಮೀಕರಣದ ಶೋಧ ಕಂಡು ಹಿಡಿದು ಮೂಲ ಸ್ವಭಾವವನ್ನು ಬರೀಬೇಕು. Delta is equals to b square minus four A ಸಿಗೆ ಹಾಕಿದರೆ ನಮಗೆ ಗೊತ್ತಾಗ್ತದೆ. ನೆಕ್ಸ್ಟು ಒಂದು ಸಮಾಂತರ ಶ್ರೇಣಿಯಲ್ಲಿ ಹತ್ತು ಪದಗಳಿವೆ. ಕೊನೆಯ ಪದ ಮೂವತ್ತ್ನಾಲ್ಕು ಮತ್ತು ಸಾಮಾನ್ಯ ವ್ಯತ್ಯಾಸ ಮೂರು ಆದರೆ ಮೊದಲನೆಯ ಪದವನ್ನು ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ ಮಕ್ಕಳ. ಸೊ ಎ ಕೊಟ್ ಗೊತ್ತಿದೆ, ಅದೇ ರೀತಿ ಡಿ ಗೊತ್ತಿದೆ, ಲಾಸ್ಟ್ ಎ ಎನ್ ಗೊತ್ತಿದೆ, ಹತ್ತು ಪದಗಳಿದ್ದಾವೆ. ಸೊ ಸೂತ್ರವನ್ನು ಹಾಕಿದರೆ ಈಸಿಯಾಗಿ ಫೈಂಡ್ ಔಟ್ ಮಾಡ್ಬೋದು. ನೆಕ್ಸ್ಟ್ ಎ ಬಿ ಮತ್ತು ಸಿ ಡಿಗಳು ಎರಡು ರೇಖಾಖಂಡಗಳು ಓ ಬಿಂದುವಿನಲ್ಲಿ ಛೇದಿಸುತ್ತವೆ. A C parallel to B D ಆಗುವಂತೆ ಎ ಸಿ ಮತ್ತು ಬಿ ಡಿಗಳನ್ನು ಸೇರಿಸಿ ಎ ಒ ಸಿ ಸಮರೂಪ ತ್ರಿಭುಜ ಬಿ ಒ ಡಿ ಎಂದು ಸಾಧಿಸಿ. ನೆಕ್ಸ್ಟ್ ಇಪ್ಪತ್ತ್ಮೂರನೇ ಪ್ರಶ್ನೆ, two P of two comma four ಮತ್ತು Q of eight comma twelve ಬಿಂದುಗಳ ನಡುವಿನ ದೂರವನ್ನು ದೂರ ಸೂತ್ರದ ಸಹಾಯದಿಂದ. ಸೊ ಇಲ್ಲಿ ದೂರ ಸೂತ್ರ square root of x two minus x one whole square plus y two minus y one whole square ಸೂತ್ರವನ್ನು ಹಾಕಿ ನೀವು ಕಂಡುಹಿಡಿಬೇಕಾಗ್ತದೆ. ನೆಕ್ಸ್ಟ್ ಕೆನ ಯಾವ ಬೆಲೆ K x square plus six x plus one is equals to zero ಸಮೀಕರಣದ ಮೂಲಗಳು ಸಮನಾಗಿರ್ತವೆ ಎಂದು ಸಾಧಿಸಲಿಕ್ಕೆ ಕೇಳಿದ್ದಾರೆ. ಸೊ ಅದಷ್ಟು ಎರಡು ಅಂಕದ ಪ್ರಶ್ನೆಗಳು. ನೆಕ್ಸ್ಟ್ ತ ಫೋರ್ತ್ ಮೈನಿಗೆ ಬಂದರೆ ಇಲ್ಲಿ ಮೂರು ಅಂಕದ ಪ್ರಶ್ನೆಗಳಿರ್ತದೆ.
ಇಪ್ಪತ್ತೈದನೇ ಪ್ರಶ್ನೆ, ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕು ಈ ಪೂರ್ಣಾಂಕಗಳ ಲಸಹ ಮತ್ತು ಲಾಸ್ ಮಾಸಹಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ಲಸಹ ಗುಣಿಸು ಮಾಸಹ is equal to ಎರಡು ಪೂರ್ಣಾಂಕಗಳ ಗುಣಲಬ್ಧ ಅಂತೇಳಿ ನಾವು ಪ್ರೂವ್ ಮಾಡಬೇಕು. ನೆಕ್ಸ್ಟ್ ಶೂನ್ಯತೆಯ ಮೊತ್ತ ಏಳು ಮತ್ತು ಗುಣಲಬ್ಧ ಹನ್ನೆರಡು ಇರುವಂಥ ಒಂದು ವರ್ಗ ಬಹುಪದೋಕ್ತಿಯನ್ನು ಬರೆದು ಶೂನ್ಯತೆಗಳನ್ನು ಕಂಡುಹಿಡಿಯಬೇಕು. ಸೊ ಇದು ಸಹ ಈಸಿ ಇದೆ. ಮತ್ತು ಆಲ್ಫಾ ಬೀಟಾವನ್ನು ಕೊಟ್ಟಿದ್ದಾರೆ, ಬಹುಪದೋಕ್ತಿ ಬರಿಬೇಕು ಮಕ್ಕಳ. ನೆಕ್ಸ್ಟ್ ಇಬ್ಬರು ವ್ಯಕ್ತಿಗಳ ಮಾಸಿಕ ಆದಾಯದ ಅನುಪಾತ ಒಂಬತ್ತು ಇಷ್ಟು ಏಳು ಮತ್ತು ಮಾಸಿಕ ಖರ್ಚುಗಳ ಅನುಪಾತ ನಾಲ್ಕು ಇಷ್ಟು ಮೂರು ಆಗಿದೆ. ಪ್ರತಿಯೊಬ್ಬರೂ ತಿಂಗಳ ಕೊನೆಯಲ್ಲಿ ರು ಎರಡು ಸಾವಿರ ಉಳಿತಾಯ ಮಾಡಿದರೆ ಮಾಸಿಕ ಆದಾಯವನ್ನು ನಾವು ಕಂಡುಹಿಡಿಬೇಕಾಗ್ತದೆ. ನೆಕ್ಸ್ಟ್ ಇಪ್ಪತ್ತೆಂಟನೇ ಪ್ರಶ್ನೆ, ತಂದೆಯ ವಯಸ್ಸು ಅವನ ಮಗನ ವಯಸ್ಸಿಗಿಂತ ಮೂವತ್ತು ವರ್ಷ ಹೆಚ್ಚಾಗಿದೆ. ಐದು ವರ್ಷಗಳ ನಂತರ ತಂದೆಯ ವಯಸ್ಸು ಮತ್ತು ಮಗನ ವಯಸ್ಸುಗಳ ಗುಣಲಬ್ಧ ನಾನೂರು ಆಗ್ತದೆ. ಹಾಗಾಗಿ ಅವರಿಬ್ಬರ ವಯಸ್ಸನ್ನು ಈಗಿನ ವಯಸ್ಸು. ಸೊ ಇದು ಅಂತ ಡಿಫಿಕಲ್ಟ್ ಏನಿಲ್ಲ ಮಕ್ಕಳ. ಸೊ ಜಸ್ಟ್ ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ನೀವು ಬರಿಬೋದು. ಮಗನ ವಯಸ್ಸನ್ನು ಎಕ್ಸ್ ಅಂತ ತೆಗೆದುಕೊಂಡು ತಂದೆಯ ವಯಸ್ಸನ್ನು ತರ್ಟಿ ಎಕ್ಸ್ ಆಗ್ತದೆ. ಸೊ ಈಸಿಯಾಗಿ ನೀವು ಐದು ವರ್ಷ ಅಂದರೆ X plus five X plus five ಆಗ್ತದೆ. ಅದೇ ರೀತಿ ತರ್ಟಿ ಎಕ್ಸ್ ಪ್ಲಸ್ ಫೈವ್ ಆಗ್ತದೆ. ಹಾಗಾಗಿ ಬರಿಬೋದು. ನೆಕ್ಸ್ಟ್ ಒಂದು ಸಮಾಂತರ ಶ್ರೇಣಿಯ ಐದನೆಯ ಪದ ಇಪ್ಪತ್ತಾರು ಮತ್ತು ಸಾಮಾನ್ಯ ವ್ಯತ್ಯಾಸದ ಮೊದಲ ಪದದ ಮೂರರಷ್ಟಿದೆ. ಶ್ರೇಣಿಯ ಮೊದಲ ಇಪ್ಪತ್ತು ಪದ ಕಂಡುಹಿಡಿಯಿರಿ. ಮೂವತ್ತನೇ ಪ್ರಶ್ನೆ, ಸಂಖ್ಯೆ ಐವತ್ತಾರನ್ನು ಸಮಾಂತರ ಶ್ರೇಣಿಯ ಪದಗಳಾಗಿರುವಂತೆ ನಾಲ್ಕು ಭಾಗಗಳಾಗಿ ವಿಭಾಗಿಸಿದೆ. ಅವುಗಳ ಅಂತ್ಯಪದದ ಗುಣಲಬ್ಧ ಮತ್ತು ಮಧ್ಯಪದಗಳ ಗುಣಲಬ್ಧದ ಅನುಪಾತ ಐದು ಇಷ್ಟು ಆರಾದರೆ ನಾಲ್ಕು ಪದಗಳನ್ನ ಕಂಡುಹಿಡಿಯಬೇಕು. ನೆಕ್ಸ್ಟು ಈ ಕ್ವಶನ್ ಇದೆ, ಇದು ಸಹ ಡಿಫಿಕಲ್ಟ್ ಇಲ್ಲ ಮಕ್ಕಳ, ಇದನ್ನು ಪ್ರೂವ್ ಮಾಡ್ಬೋದು. ನೆಕ್ಸ್ಟ್ ಮೂವತ್ತೆರಡನೇದು, ಒಂದು ತ್ರಿಭುಜದ ಶೃಂಗಗಳು A of eight comma minus four, B of nine comma five ಮತ್ತು C of zero comma four ಆಗಿದ್ದಾಗ ಅದು ಸಮಭಾಗ ದ್ವಿಬಾಹು ತ್ರಿಭುಜವಾಗಿರುತ್ತದೆ ಎಂದು ತೋರಿಸಿ. ನೆಕ್ಸ್ಟ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ. It's very important and three ಮಾರ್ಕ್ಸಿಗೆ compulsory ಕೇಳುವಂತಹ ಪ್ರಶ್ನೆ ಇದಾಗಿರ್ತದೆ ಮಕ್ಕಳ, ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಫೋರ್ತ್ ಫಿಫ್ತ್ ಮೇನ್ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ನಾಲ್ಕು ಅಂಕದ ಪ್ರಶ್ನೆಗಳಿರ್ತವೆ. ಮೂವತ್ತ್ನಾಲ್ಕನೇ ಪ್ರಶ್ನೆ, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗೆ ನಕ್ಷೆ ವಿಧಾನದಿಂದ ಪರಿಹಾರ ಕಂಡುಹಿಡಿಯೋದು ಕಂಪಲ್ಸರಿ ಕ್ವಶನ್ನು. ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ಒಂದು ಮೋಟಾರ್ ದೋಣಿಯಲ್ಲಿ ಜವವು ನಿಶ್ಚಲ ನೀರಿನಲ್ಲಿ ಹನ್ನೊಂದು ಕಿಲೋಮೀಟರ್ ಪರ್ ಅವರ್ ಆಗಿದೆ. ಆ ದೋಣಿಯ ಪ್ರವಾಹಕ್ಕೆ ಎದುರಾಗಿ ಹನ್ನೆರಡು ಕಿಲೋಮೀಟರ್ ದೂರ ಚಲಿಸಲು ಹಾಗೂ ಪ್ರವಾಹದೊಡನೆ ಮೊದಲ ಸ್ಥಾನಕ್ಕೆ ಹಿಂತಿರುಗಲು ತೆಗೆದುಕೊಳ್ಳುವ ಸಮಯ ಎರಡು ಗಂಟೆ ನಲವತ್ತೈದು ನಿಮಿಷಗಳು. ಹಾಗಾದರೆ ಪ್ರವಾಹದ ಜವವನ್ನು ಕಂಡುಹಿಡಿಯಿರಿ. ಮತ್ತು ಇದು ಸಮಾಂತರ ಶ್ರೇಣಿಯ ಮೇಲೆ ಒಂದು ಲೆಕ್ಕ ಕೊಟ್ಟಿದ್ದಾರೆ. ನೆಕ್ಸ್ಟ್ ಮೂಲ ಸಮಾನುಪಾತತೆಯ ಪ್ರಮೇಯವನ್ನ ನಿರೂಪಿಸಿ ಸಾಧಿಸಬೇಕು. ಹಾಗಾಗಿ ನಾಲ್ಕು ಅಂಕ ನಿಮ್ಗೆ ಇಲ್ಲಿ ಈ ಈ ಕ್ವಶನ್ ಈ ಎರಡೂ ಈಸಿ ಇದೆ ಮಕ್ಕಳು, ಯಾವುದೂ ಅಟೆಂಡ್ ಮಾಡೋಕ್ಕಾಗಲ್ಲ ಅಂದರೆ ನಕ್ಷೆ ಮತ್ತು ಪ್ರಮೇಯವನ್ನು ಮಿಸ್ ಮಾಡಲೇಬೇಡಿ. ಆ್ಯಂಡ್ ಲಾಸ್ಟ್ ಮೈನಿಗೆ ಬಂದರೆ ಈ ಬಾರಿ ನಿಮಗೆ ಸಮಾಂತರ ಶ್ರೇಣಿ ಮಿಡ್ ಟರ್ಮ್ ಯಾಕೆಂದರೆ ಪೂರ್ತಿ ಪೋರ್ಷನ್ ಆಗಿಲ್ದಲೇ ಇರೋದ್ರಿಂದ ನಿಮಗೆ ಇದೇ ಕ್ವಶನ್ನು ಹೆಚ್ಚಾಗಿ ನಿಮಗೆ ಐದು ಅಂಕಕ್ಕೆ ಬರ್ತದೆ. ಎರಡು ವಿಭಿನ್ನ ಸಮಾಂತರ ಶ್ರೇಣಿಗಳ ಸಾಮಾನ್ಯ ವ್ಯತ್ಯಾಸ ಸಮನಾಗಿದೆ. ಮೊದಲನೇ ಸಮಾಂತರ ಶ್ರೇಣಿಯ ಮೊದಲನೇ ಪದವು ಎರಡನೇ ಸಮಾಂತರ ಶ್ರೇಣಿಯ ಮೊದಲನೇ ಪದಕ್ಕಿಂತ ಮೂರು ಹೆಚ್ಚಾಗಿದೆ. ಮೊದಲನೆಯ ಶ್ರೇಣಿಯು ಏಳನೇ ಪದವು ಇಪ್ಪತ್ತೆಂಟು ಮತ್ತು ಎರಡನೇ ಶ್ರೇಣಿಯು ಎಂಟನೇ ಪದವು ಇಪ್ಪತ್ತೊಂಬತ್ತು ಆದರೆ ಈ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಇದಿಷ್ಟು ಮಕ್ಕಳ ನಿಮಗೆ ಒಂದು ಪ್ಯಾಟ್ರನ್ ಆಗಿರುತ್ತೆ. ಎರಡು ಕ್ವಶನ್ ಪೇಪರ್ಸು ಎರಡನ್ನೂ ಸಹ ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಹಾಗಾಗಿ ಸಾರ್ಟ್ ಔಟ್ ಮಾಡಿ. ಜಸ್ಟ್ ಕ್ವಶನ್ಸನ್ನು ನೋಡಿದರೆ ಏನು ಸಾಕಾಗಲ್ಲ, ನೀವು ಪ್ರಾಬ್ಲಮನ್ನು ಸಾಲ್ವ್ ಮಾಡಿದರೆ ನಾಳೆ ಎಕ್ಸಾಮ್ಗೆ ಬಹಳ ಯೂಸ್ಫುಲ್ ಆಗ್ತದೆ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.